ಈ ಪಿತೃಪಕ್ಷ ಹೇಗ್ ಬಂತು ಗೊತ್ತಾ? ಕರ್ಣ ಸ್ವರ್ಗಕ್ಕೆ ಹೋದಾಗ ಅವನಿಗೆ ತುಂಬಾ ಹೊಟ್ಟೆ ಹಸಿತಾ ಇರುತ್ತೆ. ಆದ್ರೆ ಸ್ವರ್ಗದಲ್ಲಿ ಚಿನ್ನ ಬೆಳ್ಳಿ ಬಿಟ್ರೆ ತಿನ್ನೋದಿಕ್ಕೆ ಅಂತ ಏನೂ ಇರೋದಿಲ್ಲ. ಯಮಧರ್ಮರಾಯನ್ನ ಕೇಳಿದಾಗ ಯಮ ಕರ್ಣನಿಗೆ, ನೀನು ನಿನ್ನ ಜೀವನ ಉದ್ದಕ್ಕೂ ಚಿನ್ನ ಬೆಳ್ಳಿ ಅಷ್ಟೇ ದಾನ ಮಾಡಿರೋದು, ಯಾರಿಗೂ ಅನ್ನ ದಾನ ಮಾಡಿಲ್ಲ, ಅದಕ್ಕೋಸ್ಕರ ನಿನಗೆ ಬರೀ ಚಿನ್ನ ಅಷ್ಟೇ ಕಾಣಿಸ್ತಿರೋದು ಅಂತ ಯಮಧರ್ಮರಾಯ ಹೇಳ್ತಾನೆ. ಕರ್ಣನ ಮಕ್ಕಳು ಕೂಡ ಯುದ್ಧದಲ್ಲಿ ಸತ್ತಿರೋದ್ರಿಂದ ಯಾರು ಅವನಿಗೆ ಪಿಂಡ ಕೂಡ ಇಟ್ಟಿರಲ್ಲ. ಅದಕ್ಕೆ ಅಂತ ಕರ್ಣ ಯಮಧರ್ಮರಾಯನ ಮೇರೆಗೆ 16 ದಿನ ಭೂಮಿಗೆ ಬಂದು ಹಸಿದವರಿಗೆ ಅನ್ನ, ಬಾಯಾರಿದವರಿಗೆ ನೀರು ಕೊಟ್ಟು ಮತ್ತೆ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವನಿಗೆ ಹಸಿವು ನೀಗಿರುತ್ತೆ. ಕರ್ಣ ದಾನ ಮಾಡಿದ 16 ದಿನಗಳನ್ನ ಪಿತೃಪಕ್ಷ ಅಂತಾನೂ ಕೂಡ ಕರೀತಾರೆ. ಈ ಪಿತೃಪಕ್ಷದಲ್ಲಿ ಯಾರು ಈ ಭೂಮಿಯನ್ನು ಬಿಟ್ಟು ಹೋಗಿರ್ತಾರೋ ಅವರಿಗೆ ಎಡೆ ಇಕ್ಕಿದ್ರೆ ಅವರು ಬಂದು ತಿನ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ಇದೆ.
ಪಿತೃಪಕ್ಷ ಹಿಂದೂ ಸಂಪ್ರದಾಯದಲ್ಲಿ ಗಂಭೀರವಾದ ಮತ್ತು ಆಧ್ಯಾತ್ಮಿಕವಾಗಿ ಮಹತ್ವದ ಸಮಯ, ಪೂರ್ವಜರ ಆತ್ಮಗಳನ್ನು ಗೌರವಿಸಿದಂತೆ ಗೌರವ ಮತ್ತು ಭಯದ ವಿಶಿಷ್ಟ ಮಿಶ್ರಣವನ್ನು ಉಂಟುಮಾಡುತ್ತದೆ. ಈ 16 ದಿನಗಳ ಅವಧಿಯು ಕುಟುಂಬಗಳನ್ನು ತಮ್ಮ ಪೂರ್ವಜರ ಕಾಣದ ಕ್ಷೇತ್ರದೊಂದಿಗೆ ಸಂಪರ್ಕಿಸಲು ಆಹ್ವಾನಿಸುತ್ತದೆ. ಇದು ಗೌರವ ಮತ್ತು ಮರಣದ ಬಗ್ಗೆ ಅರಿವಿಲ್ಲದ ಅರಿವನ್ನು ಉಂಟುಮಾಡುತ್ತದೆ. ಉತ್ತೀರ್ಣರಾದವರು ಇನ್ನೂ ಒಂದು ಅರ್ಥದಲ್ಲಿ ಕಾಲಹರಣ ಮಾಡುತ್ತಾರೆ ಎಂಬ ಕಟುವಾದ ಜ್ಞಾಪನೆಯಾಗಿ ಇದು ಕಾರ್ಯನಿರ್ವಹಿಸುತ್ತದೆ. ಒಂದು ಕಲ್ಪನೆಯು ಏಕಕಾಲದಲ್ಲಿ ಸಾಂತ್ವನ ಮತ್ತು ಭಯಾನಕವಾಗಿದೆ. ಈ ಆಚರಣೆಗಳು ಕೇವಲ ಸ್ಮರಣೆಯನ್ನು ಹೇಗೆ ಮೀರುತ್ತವೆ ಎಂಬುದು ಆಕರ್ಷಕವಾಗಿದೆ. ನಮ್ಮ ಸ್ವಂತ ಪರಂಪರೆಗಳನ್ನು ಮತ್ತು ನಾವು ಬಿಟ್ಟುಹೋಗುವ ಪ್ರಭಾವವನ್ನು ಎದುರಿಸಲು ಅವು ನಮ್ಮನ್ನು ಪ್ರೇರೇಪಿಸುತ್ತವೆ. ತರ್ಪಣ ಮಾಡುವ ಅಥವಾ ಆಹಾರವನ್ನು ಅರ್ಪಿಸುವ ಕ್ರಿಯೆಯು ಕೇವಲ ಗೌರವಕ್ಕಿಂತ ಹೆಚ್ಚಾಗಿರುತ್ತದೆ. ಇದು ಬ್ರಹ್ಮಾಂಡದೊಂದಿಗಿನ ಆಳವಾದ ಸಂವಾದವಾಗಿ ರೂಪಾಂತರಗೊಳ್ಳುತ್ತದೆ. ಇದರಲ್ಲಿ ಒಬ್ಬರು ಆಶೀರ್ವಾದವನ್ನು ಹುಡುಕುತ್ತಾರೆ ಮತ್ತು ವಿಷಾದ ಅಥವಾ ಬಗೆಹರಿಸಲಾಗದ ಕೌಟುಂಬಿಕ ಸಂಬಂಧಗಳ ನೆರಳುಗಳನ್ನು ಒಪ್ಪಿಕೊಳ್ಳುತ್ತಾರೆ. ಈ ರೀತಿಯಾಗಿ ಪಿತೃಪಕ್ಷವು ನಮಗೆ ಗೌರವ ಸಲ್ಲಿಸಲು ಮಾತ್ರವಲ್ಲದೆ ಅಪರಿಚಿತ ಪರಿಹರಿಯದ ಘರ್ಷಣೆಗಳ ಮುಚ್ಚುವಿಕೆಗಾಗಿ ಕಾಯುತ್ತಿರುವ ಭೂತಗಳ ಬಗ್ಗೆ ನಮ್ಮ ಭಯವನ್ನು ಎದುರಿಸಲು ಸವಾಲು ಹಾಕುತ್ತದೆ.